ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಮೇ ಇಪ್ಪತ್ತ್ ಮೂರರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಕೆಳಗಡೆ ಲೈಕ್ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನು ತರಿಸ್ಕೋಬಹುದಾಗಿದೆ. ಯಾವ ದೇಶವು ಅಧಿಕೃತವಾಗಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಥವಾ I S ಎಯ ತೊಂಬತ್ತೊಂಬತ್ತನೇ ಸದಸ್ಯತ್ವವನ್ನು ಪಡೆದುಕೊಂಡಿದೆ? Which country has officially become the ninety ninth member of the International Solar Alliance? ಉತ್ತರ ಆಪ್ಷನ್ ಮೂರು, ಸ್ಪೇನ್ ದೇಶ. ಸ್ಪೇನ್ ದೇಶವು ಅಧಿಕೃತವಾಗಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಥವಾ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ತೊಂಬತ್ತೊಂಬತ್ತನೇ ಸದಸ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಯಾವುದಂದ್ರೆ ಸ್ಪೇನ್ ದೇಶ. ಭಾರತಕ್ಕೆ ಸ್ಪೇನ್ನ ರಾಯಭಾರಿಯಾಗಿರುವಂತಹ ಜೋಸ್ ಮರಿಯಾ ರಿಡಾವೋ ಡೊಮಿಂಗುಜ್ ಅವರು ಹೊಸದಿಲ್ಲಿಯಲ್ಲಿ ನಡೆದಿರುವಂತಹ ಸಭೆಯಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಜಂಟಿ ಕಾರ್ಯದರ್ಶಿ ಅಭಿಷೇಕ್ ಸಿಂಗ್ ಅವರಿಗೆ ಅನುಮೋದನೆಯ ಪ್ರತಿಯನ್ನ ಹಸ್ತಾಂತರ ಮಾಡಿದರು. I S ಎನ ವಿಸ್ತೃತ ರೂಪ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್. ಪ್ಯಾರಿಸ್ನಲ್ಲಿ ಸಿಒಪಿ ಟ್ವೆಂಟಿ ಒನ್ ಅಥವಾ Conference of Parties twenty one ಸಮಯದಲ್ಲಿ ಭಾರತ ಮತ್ತು ಫ್ರಾನ್ಸ್ನಿಂದ ಪ್ರಾರಂಭಿಸಲಾಗಿರುವಂತಹ I S A ಸೌರಶಕ್ತಿಯ ವ್ಯಾಪಕ ನಿಯೋಜನೆಯ ಮೂಲಕ ಪ್ಯಾರಿಸ್ ಹವಾಮಾನ ಒಪ್ಪಂದವನ್ನು ಕಾರ್ಯಗತಗೊಳಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಈ ರೀತಿ ಕೇಳಬಹುದು, I S ಎನ್ನ ಯಾರ್ಯಾರು ಸ್ಟಾರ್ಟ್ ಮಾಡಿದಾರೆ ಅಂದ್ರೆ ಭಾರತ ಮತ್ತು ಫ್ರಾನ್ಸ್ ದೇಶಗಳು. ಇದು ಯಾವುದಕ್ಕೆ ಬದ್ಧವಾಗಿದೆ ಅಂದ್ರೆ ಪ್ಯಾರಿಸ್ ಹವಾಮಾನ ಒಪ್ಪಂದವನ್ನ ಕಾರ್ಯಗೊಳಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಸೌರಶಕ್ತಿ ತಂತ್ರಜ್ಞಾನಗಳ ಬಳಕೆಯನ್ನು ಹೆಚ್ಚಿಸಲು, ಶಕ್ತಿಯ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಜಾಗತಿಕ ಶಕ್ತಿಯ ಪರಿವರ್ತನೆಯನ್ನು ಹೆಚ್ಚಿಸಲು ಈ ಸದಸ್ಯ ರಾಷ್ಟ್ರಗಳಿಗೆ ಇದು ಸಹಯೋಗದ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವುದಂದ್ರೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್. ಇತ್ತೀಚೆಗೆ ಪ್ಯಾಲೆಸ್ಟೀನ್ ಅನ್ನ ದೇಶ ಅಂತ ಮಾನ್ಯ ಮಾಡಿದಂತಹ ರಾಷ್ಟ್ರಗಳು ಯಾವುದು? Which countries have recognised Palestine as a country recently? ಉತ್ತರ ಆಪ್ಷನ್ ಒಂದು, ನಾರ್ವೆ, ಐರ್ಲೆಂಡ್ ಮತ್ತು ಸ್ಪೇನ್ ದೇಶಗಳು ಪ್ಯಾಲೆಸ್ಟೈನ್ ಅನ್ನ ಒಂದು ರಾಷ್ಟ್ರ ಅಂತ ನಾವು ಗುರುತಿಸ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ ನಾರ್ವೆ, ಐರ್ಲೆಂಡ್ ಮತ್ತು ಸ್ಪೇನ್ ದೇಶಗಳು ಪ್ಯಾಲೆಸ್ಟೈನ್ ಅನ್ನ ಒಂದು ರಾಷ್ಟ್ರ ಅಂತ ಮಾನ್ಯ ಮಾಡಿವೆ. ಇದರ ಪ್ರತಿಯಾಗಿ ಇಸ್ರೇಲ್ ದೇಶವು ನಾರ್ವೆ ಮತ್ತು ಐರ್ಲೆಂಡ್ನಲ್ಲಿರುವಂತಹ ತನ್ನ ರಾಯಭಾರಿಗಳನ್ನ ವಾಪಸ್ ಇಸ್ರೇಲ್ ದೇಶಕ್ಕೆ ಕರೆಸ್ಕೊಂಡಿದೆ. ಇದನ್ನ ಮೇ ಇಪ್ಪತ್ತೆಂಟರಂದು ಅಧಿಕೃತ ಘೋಷಣೆ ಮಾಡಲಾಗುವುದು ಅಂತ ನಾರ್ವೇಜಿಯನ್ ಪ್ರಧಾನಿ ಜೋನಾಸ್ ಘೋಷಣೆ ಮಾಡಿದ್ದಾರೆ.
ಇತ್ತೀಚೆಗೆ ಸರ್ಕಾರಿ ಹೊರಗುತ್ತಿಗೆ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಮೂವತ್ತ್ಮೂರು ಪ್ರತಿಶತ ಮೀಸಲಾತಿಯನ್ನು ಕಾಯ್ದಿರಿಸಿರುವಂತಹ ರಾಜ್ಯ ಯಾವುದು? Which state has reserved thirty three percent reservation for women in government outsourcing jobs recently? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ, ಮೇ ತಿಂಗಳ ಮಾಸಪತ್ರಿಕೆ ಧಾರವಾಡದಲ್ಲಿ ನವಚೇತನ ಬುಕ್ ಸ್ಟಾಲ್ ಅಲ್ಲಿ ಸಿಗುತ್ತೆ, ಸಪ್ತಾಪುರದಲ್ಲಿ, ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್, ಆಮೇಲೆ ಶಿವಮೊಗ್ಗದಲ್ಲಿ ಡಯಾನ ಬುಕ್ ಗ್ಯಾಲರಿಯಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಲ್ಲಿಂದ ಮೇ ಪಾ ಮಾಸಪತ್ರಿಕೆಯನ್ನು ಪಡ್ಕೋಬಹುದಾಗಿದೆ. ಇದರ ಉತ್ತರ ಗಮನಿಸಿ, ಕರ್ನಾಟಕ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ಹೊರಗುತ್ತಿಗೆ ಸರ್ಕಾರಿ ಸೇವೆಗಳಲ್ಲಿ ಮತ್ತು ಹುದ್ದೆಗಳಲ್ಲಿ ಮಹಿಳೆಯರಿಗೆ ಮೂವತ್ತ್ಮೂರು ಮೀಸಲಾತಿ ಮೂವತ್ತ್ಮೂರು ಪ್ರತಿಶತ ಮೀಸಲಾತಿಯನ್ನ ಕಡ್ಡಾಯಗೊಳಿಸಿದೆ. ಇದು ಖಾಯಂ ಹುದ್ದೆಗಳ ಮೀಸಲಾತಿ ಕೋಟಾ ನೀತಿಯೊಂದಿಗೆ ಹೊಂದಾಣಿಕೆ ಆಗಲಿದೆ. ಈ ಮೀಸಲಾತಿಯು ಎಸ್ ಸಿ, ಎಸ್ ಟಿ ಮತ್ತು ಇತರೆ ಹಿಂದುಳಿದ ಸಮುದಾಯಗಳಿಗೆ ನಿಗದಿತ ಕೋಟಾದಲ್ಲಿದ್ದು, ವಿವಿಧ ಸರ್ಕಾರಿ ಇಲಾಖೆಗಳು ಮತ್ತು ಸಂಸ್ಥೆಗಳಾದ್ಯಂತ ಹೊರಗುತ್ತಿಗೆ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಉದ್ಯೋಗ ಒದಗಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ವೆಸಾಕ್ ಯಾವ ಧರ್ಮಕ್ಕೆ ಸಂಬಂಧಿಸಿರುವಂತಹ ದಿನವಾಗಿದೆ? Vesak is a day associated with which religion? ಉತ್ತರ ಆಪ್ಷನ್ ಮೂರು, ಬೌದ್ಧ ಧರ್ಮ. ವಿವರಣೆ ಗಮನಿಸಿ, ವೆಸಾಕ್ ಅಥವಾ ಬುದ್ಧನ ದಿನವನ್ನ ಪ್ರತಿ ವರ್ಷ ಮೇ ತಿಂಗಳ ಹುಣ್ಣಿಮೆಯ ದಿನದಂದು ವಿಶ್ವದಾದ್ಯಂತ ಆಚರಣೆ ಮಾಡಲಾಗುತ್ತದೆ. ಈ ಹಬ್ಬವು ಥೇರವಾದ ಅಥವಾ ದಕ್ಷಿಣದ ಸಂಪ್ರದಾಯದಲ್ಲಿ ಗೌತಮ ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣವನ್ನ ಸ್ಮರಣೆ ಮಾಡುತ್ತದೆ. ಬುದ್ಧ ಪೂರ್ಣಿಮವು ಬೌದ್ಧ ಧರ್ಮೀಯರ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಗೌತಮ ಬುದ್ಧ ಹುಟ್ಟಿರುವಂತಹ ದಿನವಾಗಿರುವಂತಹ ವೈಶಾಖ ಮಾಸದ ಶುಕ್ಲ ಪಕ್ಷ ಹುಣ್ಣಿಮೆ ದಿನದಂದು ಈ ದಿನವನ್ನ ಆಚರಣೆ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ತಿಂಗಳಿನಲ್ಲಿ ಬುದ್ಧ ಪೂರ್ಣಿಮೆ ಬರುತ್ತದೆ. ಈ ಒಂದು ವರ್ಷ ಮೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಿನಂದು ಬುದ್ಧ ಪೂರ್ಣಿಮೆ ಬಂದಿದೆ. ಕ್ರಿಸ್ತ ಪೂರ್ವ ಐನೂರ ಅರವತ್ಮೂರರಲ್ಲಿ ನೇಪಾಳದ ಲುಂಬಿನಿಯಲ್ಲಿ ಹುಣ್ಣಿಮೆಯ ದಿನದಂದು ಭಗವಾನ್ ಬುದ್ಧ ರಾಜಕುಮಾರ ಸಿದ್ಧಾರ್ಥ ಗೌತಮನಾಗಿ ಜನಿಸಿದ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಕ್ರಿಸ್ತ ಪೂರ್ವ ಐನೂರ ಅರವತ್ಮೂರರಲ್ಲಿ ನೇಪಾಳದ ಲುಂಬಿನಿ ಲುಂಬಿನಿಯಲ್ಲಿ ಹುಣ್ಣಿಮೆ ದಿನದಂದು ಭಗವಾನ್ ಬುದ್ಧನು ರಾಜಕುಮಾರ ಸಿದ್ಧಾರ್ಥ ಗೌತಮನಾಗಿ ಜನಿಸಿದನು. ಹಿಂದೂ ಧರ್ಮದಲ್ಲಿ ಬುದ್ಧನನ್ನ ವಿಷ್ಣುವಿನ ಒಂಬತ್ತನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನ ಪ್ರಪಂಚದಾದ್ಯಂತ ಬೌದ್ಧರು ಮತ್ತು ಹಿಂದೂಗಳು ಸ್ಮರಿಸುತ್ತಾರೆ. Bharat, Nepal, Bhutan, Burma, Thailand, Tibet, China, Korea, Laos, Vietnam, Mongolia, Cambodia, Singapore, Indonesia ಮತ್ತು ಶ್ರೀಲಂಕಾದಂತಹ ದೇಶಗಳಲ್ಲಿ ಇದು ಒಂದು ಪ್ರಮುಖವಾದಂತಹ ಬುದ್ಧ ಪೂರ್ಣಿಮೆ ಹಬ್ಬವಾಗಿದೆ.
ಆನ್ಲೈನ್ ಆಹಾರ ವಿತರಣಾ ವೇದಿಕೆಯಾಗಿರುವಂತಹ ಸ್ವಿಗ್ಗಿ ವಂಚನೆ ತಡೆಗಟ್ಟುವಿಕೆಗಾಗಿ ಯಾವ ಕೃತಕ ಬುದ್ಧಿಮತ್ತೆ ಪ್ಲಾಟ್ಫಾರ್ಮ್ನೊಂದಿಗೆ ಪಾಲುದಾರಿಕೆ ಮಾಡಿಕೊಂಡಿದೆ? Online food delivery platform Swiggy has partnered with which A I platform for fraud prevention? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮೇ ಮಾಸ ಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಕಚೇರಿಯಿಂದ ನೇರವಾಗಿ ಪಡೆದುಕೊಳ್ಳಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಶೀಲ್ಡ್. ಇತ್ತೀಚೆಗೆ ಆನ್ಲೈನ್ ಆಹಾರ ವಿತರಣೆ ವೇದಿಕೆಯಾಗಿರುವಂತಹ ಸ್ವಿಗ್ಗಿ ತನ್ನ ವಂಚನೆ ತಡೆಗಟ್ಟುವಿಕೆ ಮತ್ತು ಪತ್ತೆ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಎ ಐ ಪ್ಲಾಟ್ಫಾರ್ಮ್ ಆಗಿರುವಂತಹ ಶೀಲ್ಡ್ನೊಂದಿಗೆ ಪಾಲುದಾರಿಕೆ ಮಾಡಿಕೊಂಡಿದೆ. ಈ ಕ್ರಮವು ಪ್ರೋಮೋ ದುರುಪಯೋಗವನ್ನು ಪರಿಹರಿಸುವ ಗುರಿಯನ್ನು ಹೊಂದಿದ್ದು, ಸ್ವಿಗ್ಗಿ ಡೆಲಿವರಿ ಪಾಲುದಾರ ಪರಿಸರ ವ್ಯವಸ್ಥೆಯಲ್ಲಿ ಮೋಸಗಳನ್ನು ತಡೆಯುತ್ತದೆ. ಶೀಲ್ಡ್ನ ಡಿವೈಸ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಮೂಲಕ ಸ್ವಿಗ್ಗಿ ವೇದಿಕೆಯು ರಿಯಾಯಿತಿಗಳು, ಸೈನ್ ಅಪ್ ಇನ್ಸೆಂಟಿವ್ಗಳು, ರೆಫರಲ್ ಬೋನಸ್ಗಳು ಮತ್ತು ಸೀಮಿತ ಸಮಯದ ಡೀಲ್ಗಳ ಶೋಷಣೆಯನ್ನು ಕಡಿಮೆ ಮಾಡಲಿದೆ. ಪಿಎಂ ವಾಣಿ ಯೋಜನೆಯು ಯಾವಾಗ ಜಾರಿಗೆ ಬಂದಿದೆ? When was the P M Vani scheme implemented? ಉತ್ತರ ಆಪ್ಷನ್ ಒಂದು, ಒಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತು. ಪಿಎಂ ವಾಣಿ ಯೋಜನೆಯನ್ನ ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೂರ ಸಂಪರ್ಕ ಇಲಾಖೆಯಿಂದ ಪ್ರಾರಂಭಿಸಲಾಗಿದೆ. ಇತ್ತೀಚೆಗೆ ಪ್ರಧಾನಮಂತ್ರಿ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಅಥವಾ ಪಿಎಂ ವಾಣಿ ಯೋಜನೆ ಅಡಿಯಲ್ಲಿ ಸಾರ್ವಜನಿಕ ವೈಫೈ ಹಾಟ್ಸ್ಪಾಟ್ಗಳು ಭಾರತದಲ್ಲಿ ಎರಡು ಲಕ್ಷಕ್ಕೆ ತಲುಪಿವೆ. ಇತ್ತೀಚೆಗೆ ಪಿಎಂ ವಾಣಿ ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಲ್ಲಿ ಕೈಗೆಟುಕುವ ಹೆಚ್ಚಿನ ವೇಗದ ಇಂಟರ್ನೆಟ್ ಅನ್ನು ಒದಗಿಸುವಂತಹ ಗುರಿಯನ್ನ ಪಿಎಂ ವಾಣಿ ಹೊಂದಿದೆ. ಈ ಯೋಜನೆಯು ಸಾರ್ವಜನಿಕ ದತ್ತಾಂಶ ಕಚೇರಿಗಳು ಸ್ಥಾಪಿಸಿರುವಂತಹ ವೈಫೈ ಅನ್ನು ಬಳಸಿಕೊಂಡು ಸಾರ್ವಜನಿಕರಿಗೆ ವೈಫೈ ನೆಟ್ವರ್ಕ್ ಅನ್ನು ನೀಡುತ್ತದೆ. ರೈಲ್ಟೆಲ್ ಕಾರ್ಪೊರೇಷನ್ ಕಂಪನಿಯು ಸಾರ್ವಜನಿಕ ವೈಫೈ ಸೇವೆಗಳಿಗೆ ಪ್ರವೇಶವನ್ನು ಆಧರಿಸಿ ಪ್ರಧಾನಮಂತ್ರಿ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಅಥವಾ ಪಿಎಂ ವಾಣಿ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಕೆಳಗಿನವುಗಳಲ್ಲಿ ಮೆದುಳು ತಿನ್ನುವ ಅಮೀಬಾ ಎಂದು ಯಾವುದನ್ನು ಕರೆಯಲಾಗುತ್ತದೆ? Which of the following is known as brain eating amoeba? ಉತ್ತರ ಆಪ್ಷನ್ ಎರಡು, ನೆಗ್ಲೇರಿಯಾ ಫೌಲೆರಿ. ನೆಗ್ಲೇರಿಯಾ ಫೌಲೆರಿಯನ್ನ ಮೆದುಳು ತಿನ್ನುವ ಅಮೀಬಾ ಅಂತ ಕರೆಯಲಾಗುತ್ತದೆ. ಇತ್ತೀಚೆಗೆ ಕೇರಳದ ಮಲಪ್ಪುರಂನ ಬಾಲಕಿ ನೆಗ್ಲೇರಿಯಾ ಫೌಲೆರಿ ಅಮೀಬಾ ಸೋಂಕಿನಿಂದ ಸಾವನ್ನಪ್ಪಿದ್ದಾಳೆ. ಮಣ್ಣಿನಲ್ಲಿ ಮತ್ತು ಬೆಚ್ಚಗಿನ ಸಿಹಿ ನೀರಿನಲ್ಲಿ ಕಂಡುಬರುವಂತಹ ಈ ಅಮೀಬಾ ಮೂಗಿನ ಮೂಲಕ ಮೆದುಳನ್ನು ತಲುಪಿ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ಗೆ ಕಾರಣವಾಗುತ್ತದೆ. ಒಮ್ಮೆ ಈ ಸೋಂಕು ಸಂಭವಿಸಿದರೆ ಮೆದುಳಿನ ಅಂಗಾಂಶವನ್ನು ಇದು ನಾಶಪಡಿಸುತ್ತದೆ. ಇತ್ತೀಚೆಗೆ ನೀಲಿ ಕುರಿ ಮತ್ತು ಹಿಮಾಲಯನ್ ಐಬೆಕ್ಸ್ನ ಸಂಖ್ಯೆಯನ್ನು ಅಂದಾಜು ಮಾಡಲು ಸಮೀಕ್ಷೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched a survey to estimate the population of blue sheep and Himalayan ibex recently?
ಉತ್ತರ ಆಪ್ಷನ್ ಮೂರು, ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ವನ್ಯಜೀವಿ ಅಧಿಕಾರಿಗಳು ಡಬಲ್ ವೀಕ್ಷಕ ತಂತ್ರವನ್ನು ಬಳಸಿಕೊಂಡು ನೀಲಿ ಕುರಿ ಅಥವಾ ಭಾರಲ್ ಮತ್ತು ಹಿಮಾಲಯನ್ ಐಬೆಕ್ಸ್ಗಳ ಜನಸಂಖ್ಯೆಯನ್ನು ಅಂದಾಜು ಮಾಡಲು ಸಮೀಕ್ಷೆ ನಡೆಸ್ತಾ ಇದ್ದಾರೆ. ನೀಲಿ ಕುರಿಗಳು ಹಲವಾರು ದೇಶಗಳಲ್ಲಿ ಎತ್ತರದ ಹಿಮಾಲಯದಲ್ಲಿ ವಾಸ ಮಾಡ್ತಾ ಇದ್ದು, ಇವುಗಳನ್ನು I U C ಎನ್ನಿಂದ ಕಡಿಮೆ ಕಾಳಜಿ ಅಂತ ಪಟ್ಟಿ ಮಾಡಲಾಗಿದೆ. ಸೈಬೇರಿಯನ್ ಐಬೆಕ್ಸ್ನ ಉಪಜಾತಿಯಾಗಿರುವಂತಹ ಹಿಮಾಲಯನ್ ಐಬೆಕ್ಸ್ ಎತ್ತರದ ಪ್ರದೇಶಗಳಲ್ಲಿ ಅಥವಾ ಹೈ ಹಿಮಾಲಯನ್ಗಳಲ್ಲಿ ವಾಸ ಮಾಡುತ್ತದೆ ಹಾಗೂ ಚಳಿಗಾಲದಲ್ಲಿ ಕಡಿಮೆ ಎತ್ತರದ ಪ್ರದೇಶಗಳಿಗೆ ಹೋಗುತ್ತಂದ್ರೆ ಕೆಳಗಡೆ ಹೋಗುತ್ತವೆ. ಇತ್ತೀಚೆಗೆ ಹತ್ತನೇ ವೈಲ್ಡ್ ಆಸ್ ಜನಸಂಖ್ಯೆ ಅಥವಾ ಇನ್ನೊಮ್ಮೆ ನೋಡಿ, ಇತ್ತೀಚೆಗೆ ಹತ್ತನೇ ವೈಲ್ಡ್ ಆಸ್ ಸಂಖ್ಯೆಯ ಅಂದಾಜು ಅಥವಾ ವೇಪ್ ಸಮೀಕ್ಷೆ ನಡೆಸಿರುವಂತಹ ರಾಜ್ಯ ಯಾವುದು? Which state has conducted the the tenth wild ass population estimate WAPE survey recently? ಉತ್ತರ ಆಪ್ಷನ್ ನಾಲ್ಕು, ಗುಜರಾತ್. ಇತ್ತೀಚೆಗೆ ಗುಜರಾತ್ ಅರಣ್ಯ ಇಲಾಖೆಯು ಹತ್ತನೇ ವೈಲ್ಡ್ ಆಸ್ ಸಂಖ್ಯೆಯ ಅಂದಾಜು ಅಥವಾ ವೇಪ್ ಸಮೀಕ್ಷೆಯನ್ನು ನಡೆಸಿದೆ. ವೇಪ್ ಸಮೀಕ್ಷೆಯನ್ನ ಪ್ರತಿ ಐದು ವರ್ಷಗಳಿಗೊಮ್ಮೆ ಈಕ್ವಸ್ ಹೆಮಿಯೋನಸ್ ಖುರ್ ಎಂದು ಕರೆಯಲ್ಪಡುವಂತಹ ಭಾರತೀಯ ಕಾಡು ಕತ್ತೆಗಳ ಸಂಖ್ಯೆಯನ್ನು ಅಂದಾಜು ಮಾಡಲು ಲಿಟಲ್ ರನ್ ಆಫ್ ಕಚ್ನಲ್ಲಿ ನಡೆಸಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮೀಕ್ಷೆ ಸಮಯದಲ್ಲಿ ಅಧಿಕಾರಿಗಳು ಕಾಡು ಕತ್ತೆಗಳನ್ನು ಎಣಿಸಲು ಡ್ರೋನ್ಗಳನ್ನು ಬಳಸಿ ಸ್ಕ್ಯಾನ್ ಮಾಡಿ ಪತ್ತೆ ಮಾಡಿದ್ದಾರೆ. ಇತ್ತೀಚೆಗೆ ಅಸ್ಸಾಂ ರಾಜ್ಯವು ಯಾವ ಸಂಸ್ಥೆಯ ಸಹಯೋಗದೊಂದಿಗೆ ವಿಪತ್ತು ವರದಿ ಮತ್ತು ಮಾಹಿತಿ ನಿರ್ವಹಣಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ? Assam has launched disaster reporting and information management system DRIMS in collaboration with which organisation recently? ನೋಡಿ, ಇಷ್ಟೊಂದು ಪ್ರಶ್ನೆಗಳನ್ನ ಒಂದೇ ದಿನದಲ್ಲಿ ಕೊಡೋದು ಕೇವಲ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾತ್ರ. ಓಕೆ, ಯಾವುದೇ ಪ್ರಶ್ನೆಗಳನ್ನ ಮಿಸ್ ಮಾಡೋದಿಲ್ಲ. ತಪ್ಪದೇ ಪ್ರತಿದಿನ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಯುನಿಸೆಫ್. ಇತ್ತೀಚೆಗೆ ಅಸ್ಸಾಂ ಸರ್ಕಾರವು ಯುನಿಸೆಫ್ ಸಹಯೋಗದೊಂದಿಗೆ ವಿಪತ್ತು ವರದಿ ಮತ್ತು ಮಾಹಿತಿ ನಿರ್ವಹಣಾ ವ್ಯವಸ್ಥೆ ಅಥವಾ ಡ್ರಿಮ್ಸ್ ಅನ್ನ ಪ್ರಾರಂಭಿಸಿದೆ. ಈ ವೇದಿಕೆಯು ಅಸ್ಸಾಂ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಥವಾ ಎ ಎಸ್ ಡಿ ಎಂ ಎದ ಉಪಕ್ರಮವಾಗಿದ್ದು, ವಿಪತ್ತುಗಳಿಂದ ಉಂಟಾಗಿರುವಂತಹ ಹಾನಿಯನ್ನ ನಿಖರವಾಗಿ ವರದಿ ಮಾಡಿ ಪೀಡಿತರಿಗೆ ಇದು ಸಹಾಯವನ್ನ ಮಾಡುತ್ತದೆ. ಈ ವೇದಿಕೆಯು ಫಲಾನುಭವಿಗಳಿಗೆ ಪುನರ್ವಸತಿ ಅನುದಾನವನ್ನು ತ್ವರಿತವಾಗಿ ತಲುಪಿಸುವಂತಹ ಗುರಿಯನ್ನ ಹೊಂದಿದೆ. ರಸ್ತೆಗಳಲ್ಲಿ ವಾಹನದ ವೇಗವನ್ನು ಅಳೆಯಲು ಬಳಸುವಂತಹ ಸಾಧನ ಯಾವುದು? What is the instrument used to measure the speed of vehicle on roads? ಉತ್ತರ ಆಪ್ಷನ್ ಎರಡು, ರಾಡಾರ್ ಸ್ಪೀಡ್ ಗನ್. ರಸ್ತೆಗಳಲ್ಲಿ ವಾಹನದ ವೇಗವನ್ನು ಅಳೆಯಲು ಬಳಸುವ ಸಾಧನವೇ ರಾಡಾರ್ ಸ್ಪೀಡ್ ಗನ್. ಇತ್ತೀಚೆಗೆ ರಸ್ತೆಗಳಲ್ಲಿ ವಾಹನದ ವೇಗವನ್ನು ಅಳೆಯಲು ಬಳಸುವಂತಹ ರಾಡಾರ್ ಸ್ಪೀಡ್ ಗನ್ಗಳಿಗೆ ಗ್ರಾಹಕ ವ್ಯವಹಾರಗಳ ಸಚಿವಾಲಯವು ಹೊಸ ಹೊಸದಾಗಿರುವಂತಹ ಒಂದು ನಿಯಮಗಳನ್ನು ಪ್ರಸ್ತಾಪಿಸಿದೆ.
ರಾಡಾರ್ ಉಪಕರಣಗಳನ್ನು ಸ್ಥಾಪಿಸಿದ ಒಂದು ವರ್ಷದೊಳಗೆ ಪರಿಶೀಲಿಸಿ ಅವುಗಳನ್ನು ಸ್ಟ್ಯಾಂಪ್ ಮಾಡಬೇಕು. ಅಸ್ತಿತ್ವದಲ್ಲಿರುವಂತಹ ಉಪಕರಣಗಳಿಗೆ ಮರುಪರಿಶೀಲನೆ ಮಾಡಬೇಕು ಅಂತ ಸಚಿವಾಲಯ ನೋಟಿಸ್ಗಳನ್ನು, ನಿಯಮಗಳನ್ನು ನೀಡಿದೆ. Indian Oil Corporation Limited I O C L ತನ್ನ ಮೊದಲ ನೂರು ಆಕ್ಟೇನ್ ಪ್ರೀಮಿಯಂ ಇಂಧನ ಎಕ್ಸ್ ಪಿ ಹಂಡ್ರೆಡ್ ಅನ್ನ ಯಾವ ದೇಶಕ್ಕೆ ರಫ್ತು ಮಾಡಿದೆ? Indian Oil Corporation Limited I O C L has exported its first hundred octane premium fuel X P hundred to which country? ಉತ್ತರ ಆಪ್ಷನ್ ನಾಲ್ಕು, ಶ್ರೀಲಂಕಾ. ಇತ್ತೀಚೆಗೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ತನ್ನ ಮೊದಲ ಹಂಡ್ರೆಡ್ ಆಕ್ಟೇನ್ ಪ್ರೀಮಿಯಂ ಇಂಧನವಾಗಿರುವಂತಹ ಎಕ್ಸ್ ಪಿ ಹಂಡ್ರೆಡ್ ಅನ್ನ ಶ್ರೀಲಂಕಾ ದೇಶಕ್ಕೆ ರಫ್ತು ಮಾಡಿದೆ. ಪ್ರೀಮಿಯಂ ಹೈ ಎಂಡ್ ವಾಹನಗಳಿಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಈ ಉತ್ತಮ ಗುಣಮಟ್ಟದ ಇಂಧನವನ್ನ ಮುಂಬೈನ ಜವಾಹರ್ಲಾಲ್ ನೆಹರು ಪೋರ್ಟ್ ಟ್ರಸ್ಟ್ನಿಂದ ರವಾನೆ ಮಾಡಲಾಗಿದೆ. ಭಾರತದ ಮೊದಲ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವಂತಹ ಹಂಡ್ರೆಡ್ ಆಕ್ಟೇನ್ ಪೆಟ್ರೋಲ್ ಇಂಡಿಯನ್ ಆಯಿಲ್ನ ಸ್ಥಳೀಯ ಆಕ್ಟಾ ಮ್ಯಾಕ್ಸ್ ತಂತ್ರಜ್ಞಾನವನ್ನು ನಿಯಂತ್ರಣ ಮಾಡುತ್ತದೆ. ಉನ್ನತ ಮಟ್ಟದ ವಾಹನಗಳಿಗೆ ಅನುಗುಣವಾಗಿ ಉತ್ತಮವಾದ ಆಂಟಿ ನಾಕ್ ಗುಣಲಕ್ಷಣಗಳೊಂದಿಗೆ ಇದು ಎಂಜಿನ್ ಕಾರ್ಯಕ್ಷಮತೆಯನ್ನು ಹೆಚ್ಚಳ ಮಾಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಮೇ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಸ್ಟಾಕ್ ಖಾಲಿಯಾಗೋಕ್ಕಿಂತ ಮುಂಚೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಮಾಸಪತ್ರಿಕೆಗಳನ್ನು ಎಂ ಆರ್ ಪಿ ದರದಲ್ಲಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ಲಭ್ಯವಿರುವಂತಹ ನಮ್ಮ ಮಾಸಪತ್ರಿಕೆ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಎಡಗಡೆ ಕೊಡಲಾಗಿದೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಇದನ್ನ ಸ್ಕ್ರೀನ್ ಮೇಲೆ ಇಲ್ಲೊಂದು ಲಿಸ್ಟ್ ಅಲ್ಲಿ ಕೊಡಲಾಗಿದೆ, ನೋಡ್ಕೊಳ್ಳಿ. ನಮ್ಮ ಮಾಸಪತ್ರಿಕೆಗಳನ್ನು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡೆದುಕೊಳ್ಳಿ. ನಾವು ಎಂ ಆರ್ ಪಿ ರೇಟ್ ಐವತ್ತು ರೂಪಾಯಿದಲ್ಲಿ ಮಾಸಪತ್ರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾವುದೇ ಪಿ ಡಿ ಎಫ್ ಅನ್ನು ಕೊಡಲ್ಲ. ಓಕೆ, ಹಲವಾರು ಜನ ನಿಮಗೆ ಪಿ ಡಿ ಎಫ್ ಅನ್ನು ಕೊಡಬಹುದು ಐವತ್ತು ರೂಪಾಯಿಲಿ ಅಥವಾ ನಲವತ್ತು ರೂಪಾಯಿಲಿ. ನಾವು ಡೈರೆಕ್ಟ್ ಆಗಿ ಪುಸ್ತಕವನ್ನೇ ಕೊಡ್ತಾ ಇದ್ದೇವೆ. ಮತ್ತೆ ನೀವು ಪಿ ಡಿ ಎಫ್ ಅನ್ನ ಪ್ರಿಂಟ್ ಮಾಡೋ ಅಗತ್ಯ ಇಲ್ಲ. ಹೀಗಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಮಾಸಪತ್ರಿಕೆಯನ್ನ ಪ್ರಿಂಟ್ ಮಾಡೋಕ್ಕೆ ಆರಂಭ ಮಾಡಿದ್ದೇವೆ, ಅಲ್ಲಿಂದ ಇಲ್ಲಿವರೆಗೂ ನಾವು ಮಾಸಪತ್ರಿಕೆಯನ್ನ ಪುಸ್ತಕ ರೂಪದಲ್ಲಿ ಕೊಡ್ತಾ ಇದ್ದೇವೆ. ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂದ್ರೆ, ಹಲವಾರು ಜನ ನಮಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿರ್ತಾರೆ ಪಿ ಡಿ ಎಫ್ ಅನ್ನ ಸೆಂಡ್ ಮಾಡಿ ಅಂತ. ನಾವು ಪಿ ಡಿ ಎಫ್ ಅನ್ನ ಕೊಡಲ್ಲ, ನೇರವಾಗಿ ಪುಸ್ತಕಗಳನ್ನೇ ಕೊಡ್ತೇವೆ. ಪಿ ಡಿ ಎಫ್ ಅನ್ನ ಯಾರು ಕೊಡ್ತಾರೆ ಅವ್ರಿಗೆ ಕೇಳಿ. ನೇರವಾಗಿ ಪುಸ್ತಕಗಳು ಬೇಕಾದ್ರೆ ಈ ನಂಬರ್ಗೆ, ಓಕೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಧನ್ಯವಾದ.